ಆಯಿತಾ? ಇದು ಇದು ನೋಡಿ, ನನ್ನ ಹೆಸರು ನಾಗರಾಜಗೌಡ ಅಂತ ಹೇಳ್ಬಿಟ್ಟು. ಇದು ನೋಡಿ, ಇದಿದೆಯಲ್ಲ, ಇದು ನಗರಸಭೆ ವ್ಯಾಪ್ತಿ ಬರುತ್ತೆ. ಇಲ್ಲಿಂದ ಮನೆ ಇದೆಯಲ್ಲ ಅಲ್ಲಿವರೆಗೂ ನಗರಸಭೆ ವ್ಯಾಪ್ತಿ ಬರುತ್ತೆ. ಇಲ್ಲಿ ನಾವು ಓಡಾಡ್ಲಿಕ್ಕೆ ಆಗಲ್ಲ, ಇಲ್ಲಿ ಅಷ್ಟು ರಸ್ತೆ ಗಲೀಜಾಗ್ಬಿಟ್ಟಿದೆ ಪೂರ್ತಿ ಕಂಪ್ಲೀಟ್ ಎಲ್ಲ ಇಲ್ಲಿ.
ಹ್ಞೂ
ಆಮೇಲೆ ದಿವಸಕ್ಕೆ ಏನಿಲ್ಲ ಅಂದ್ರೆ ಎರಡು ಮೂರು ಜನ ಬೈಕ್ನಲ್ಲಿ ಬೀಳ್ತಾನೆ ಇರ್ತಾರೆ ಇಲ್ಲಿ. ಮತ್ತೆ ಇಲ್ಲಿ ಶಾಲೆ ಮಕ್ಕಳು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಈಗ. ಅಲ್ಲಿ ಅಲ್ಲಿ ಮುಂದೆ ತುಂಬಾ ಸಮಸ್ಯೆ ಇಲ್ಲ, ಅಲ್ಲಿ ಮುಂದೆ ಬಂದು
ನೋಡಿ,
ನೋಡಿ, ನನ್ನ ಹೆಸರು ನಾಗರಾಜಗೌಡ ಅಂತ ಹೇಳ್ಬಿಟ್ಟು. ನೋಡಿ, ಇದಿದೆಯಲ್ಲ, ಇದು ಏರಿಯಾ ಇದೆಯಲ್ಲ, ರಬಿಯಾ ಸ್ಕೂಲಿಂದ ಮುಂದೆ ಅಂಡ್ಲೆಕೊಪ್ಪ ವ್ಯಾಪ್ತಿ ಬರುತ್ತೆ ಇಲ್ಲಿ. ಇದು ಅಂಡ್ಲೆಕೊಪ್ಪ ವ್ಯಾಪ್ತಿ ಏರಿಯಾ ಅದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ರಬಿಯಾ ಸ್ಕೂಲಿಂದ ಮುಂದೆ ಕಬ್ರಸ್ತಾನ ಪಕ್ಕ ಜಾಗ ಇದೆ. ಈ ಜಾಗ ಇದೆಯಲ್ಲ, ಇದು ಹುಲ್ಲತ್ತಿ ಹೋಗ್ತಕ್ಕಂಥ ರೋಡ್ ಇದು. ಹುಲ್ಲತ್ತಿ ಎಪ್ಪತ್ತೆಂಟು ಬಾರ್ ಮೂರು ಸರ್ವೆ ನಂಬರ್ ಹೋಗ್ತಕ್ಕಂಥ ರೋಡ್ ಇದು. ಇದು ಗ್ರ ಇದು ನಗರಸಭೆ ವ್ಯಾಪ್ತಿ ಬರುತ್ತೆ. ಇಲ್ಲಿಂದ ಈ ಜಾಗ ನಗರಸಭೆ ವ್ಯಾಪ್ತಿ ಬರುತ್ತೆ, ವ್ಯಾಪ್ತಿ ಬರುತ್ತೆ. ಇಲ್ಲಿ ಅಲ್ಲಿವರೆಗೂ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಿದೆ. ಮಳೆಗಾಲದಲ್ಲಿ ಈ ರೋಡ್ ಇದೆ ನೋಡಿ, ಚರಂಡಿ ಇಲ್ಲಿ ಒಡೆದೋಗಿದೆ, ಇಲ್ಲಿ ಪೈಪ್ ಎಲ್ಲ ಒಡೆದೋಗಿದೆ ಇಲ್ಲಿ. ಈಗ ಮಳೆಗಾಲದಲ್ಲಿ ಈ ನೀರಿದೆಯಲ್ಲ ಕಂಪ್ಲೀಟ್ ಒಳಗೆ ಬರುತ್ತೆ, ಅಲ್ಲಿ ಒಳಗೆ ಬರ್ತಿದೆ. ಮತ್ತೆ ಅಲ್ಲಿ ಕಂಪ್ಲೀಟ್ ಕೆಸರಾಗಿದೆ ಅಲ್ಲಿ. ದಿವಸಕ್ಕೆ ಏನಿಲ್ಲ ಅಂದ್ರೂ ಮೂರಿಂದ ನಾಲ್ಕು ಬೈಕ್ಗಳು ಬೀಳ್ತಾ ಇರ್ತಾವೆ ಅಲ್ಲಿ, ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿ. ಮತ್ತೆ ಶಾಲೆ ಮಕ್ಕಳು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ತುಂಬಾ ಪ್ರಾಬ್ಲಮ್ ಆಗ್ತಿರೋದು ಶಾಲೆ ಮಕ್ಕಳಿಗೆ ಇಲ್ಲಿ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿ. ಅಲ್ಲಿ ಕಂಪ್ಲೀಟ್ ಕೆಸರಾಗ್ಬಿಟ್ಟಿದೆ ಪೂರ್ತಿ ಅಲ್ಲಿ. ಆಯ್ತಾ ಆಯ್ತಾ ಹಾ. ಆಮೇಲೆ ಇಲ್ಲಿ ಹೆಣ್ಮಕ್ಳು ಎಲ್ಲ ಕೆಲಸಕ್ಕೆ ಓಡಾಡ ಹೋಗೋರೆಲ್ಲ ಓಡಾಡ್ತಾರೆ ಕಂಪ್ಲೀಟ್ ಅಲ್ಲಿ. ಹೆಣ್ಮಕ್ಳು ಇದ್ದಾರೆ, ವಯಸ್ಸಾದವರು ಇದ್ದಾರೆ, ಮತ್ತೆ ಹಾಸ್ಪಿಟ್ಲ್ ಹೋಗ್ತಕ್ಕಂಥ ವಯಸ್ಸಾದರೆಲ್ಲ ಇರ್ತಾರೆ ಇಲ್ಲೆಲ್ಲ. ಅವ್ರು ಯಾರಿಗೂ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿ. ಇಲ್ಲಿ ಕರ್ ಇಲ್ಲಿಂದ ಈ ಕಡೆ ಕರ್ಕೊಂಬರೋದು ತುಂಬಾ ಕಷ್ಟ ಆಗ್ತಿದೆ ಇಲ್ಲೆಲ್ಲ, ಆಯ್ತಾ? ಇದನ್ನ ದಯವಿಟ್ಟು ಇದನ್ನ ಆಮೇಲೆ ಮುಂದೆ ಆ ಊರಿಗೆ ಹೋಗ್ತಕ್ಕಂಥದ್ದು ಯಾವುದು, ಹುಲ್ಲತ್ತಿ ಹೋಗ್ತಕ್ಕ ರೋಡ್ ಇದೆಯಲ್ಲ ಅಲ್ಲಿ, ಅಲ್ಲಿ ಒಂದು ಅರವತ್ತು ಎಪ್ಪತ್ತು ಮನೆಗಳಿದಾವೆ ಅಲ್ಲಿ. ಅಲ್ಲಿ ಹೋಗ್ಲಿಕ್ಕೆ ಆಗ್ತಿಲ್ಲ, ತುಂಬಾ ಸಮಸ್ಯೆ ಆಗ್ತಿದೆ ಅವರಿಗೆಲ್ಲ ಅಲ್ಲಿ. ಹಾಗಾಗಿ ದಯವಿಟ್ಟು ನಮ್ಮ ಮನೋರಿಕೆ ಮನವಿ ಏನಂತಂದ್ರೆ, ದಯವಿಟ್ಟು ಈ ರೋಡನ್ನು ಮೊದಲು ಸರಿ ಮಾಡ್ಕೊಳ್ಬೇಕು ನಗರಸಭೆಯವರು. ಈ ರೋಡ್ ಇದೆಯಲ್ಲ ಇಲ್ಲಿ, ದಯವಿಟ್ಟು ನಿಮ್ಗೆ ಸರಿ ಮಾಡ್ಕೊಳ್ಬೇಕಾಗಿದೆ ಅಲ್ಲಿ ಈಗ ಅದನ್ನು. ಹಾ ನೋಡಿ, ನಾವು ನಗರಸಭೆ ಅಧಿಕಾರಿಗಳನ್ನ ಮನವಿ ಮಾಡ್ಕೊಳ್ಳೋದು ಅಷ್ಟೇ ನಮ್ಗೀಗ. ನೋಡಿ, ಈ ಚರಂಡಿ ಇಲ್ಲಿ ಪೈಪ್ ಒಡೆದೋಗಿದೆ ಕಂಪ್ಲೀಟ್ ಇಲ್ಲೆಲ್ಲ. ನಾವು ಎರಡು ಎರಡು ವರ್ಷದಿಂದ ನಾವು ನಗರಸಭೆ ಕೇಳ್ಕೊತಿದ್ದೀವಿ ಇಲ್ಲಿ ಪೈಪ್ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು, ಇವತ್ತಿನವರೆಗೂ ಹಾಕ್ಕೊಟ್ಟಿಲ್ಲ ಅಲ್ಲಿ. ಇದು ನಾವು ಕೇಳ್ತಿರೋದಲ್ಲಿ, ನಾವು ಊಟ ಕೇಳ್ತಿಲ್ಲ, ಏನೋ ಕೇಳ್ತಾರೆ ಇಲ್ಲಿ. ಇದು ಇದು ನಮ್ಮ ನಮ್ಮ ಹಕ್ಕುಗಳು ಕೇಳ್ಬೇಕಾಗಿತ್ತು ನಾವಿಲ್ಲಿಗ. ಇಲ್ಲಿ ಓಡಾಡ್ಲಿಕ್ಕೆ ಕಷ್ಟ ಆಗ್ತದೆ, ಇಲ್ಲಿ ಒಂದು ಪೈಪ್ ಹಾಕೊಡಿ ಅಂತ ಕೇಳ್ತಿದ್ದೀವಿ ಇಲ್ಲಿ. ನಾವು ಬೇರೆ ಏನೋ ಅಂತ ಕೇಳ್ತಾರೆ ಇಲ್ಲಿ. ಇಲ್ಲಿ ಯಾಕಂದ್ರೆ ವೃದ್ಧರು, ವಯಸ್ಸಾದವರು, ಮಕ್ಕಳು, ಶಾಲೆ ಹೋಗ್ತಕ್ಕಂಥವ್ರು ಎಲ್ಲರೂ ಓಡಾಡ್ತಾರಿಲ್ಲ ಅಲ್ಲಿ. ನನ್ನ ಅವರಿಗೆ ಅವ್ರಿಗೆ ನಮ್ಮೆಲ್ಲರಿಗೂ ಕಷ್ಟ ಆಗ್ತಿದೆ ಇಲ್ಲಿ ಓಡಾಡ್ಲಿಕ್ಕೆಲ್ಲ. ಹಾಗಾಗಿ ನಾವು ಕೇಳ್ತಾ ಅವ್ರಿಗೆ ಮನವಿ ಮಾಡ್ಕೋತಿದ್ದೀವಿ ಅಲ್ಲಿ, ದಯವಿಟ್ಟು ಇಲ್ಲೊಂದು ಪೈಪ್ ಹಾಕ್ಸ್ಕೊಟ್ಟು ಇದೊಂದು ರೋಡಿನ ವ್ಯವಸ್ಥೆ ಮಾಡ್ಕೊಡ್ಬೇಕಾ ಅವರಲ್ಲಿ ನಾವು ಕೇಳ್ಕೊ ನಗರಸಭೆ ಅಧಿಕಾರಿಯಲ್ಲಿ ಕೇಳ್ಕೊತೀವಿ ನಾವಲ್ಲಿ. ದಯವಿಟ್ಟು
ಈಗ ಈ ವಾರ್ಡಿಗೆ ಯಾರು ಮೆಂಬರ್ ಯಾರು ಬರ್ತಾರೆ?
ಈ ಈ ವಾರ್ಡಿಗೆ ನಮ್ಮ ಶಂಕರ ಶಂಕರ ವಾರ್ಡ್. ಹಾಂ ಹಾಂ ಅಳವೆಕೊಡಿ ಶಂಕರ.
ಶಂಕರ್ ಅಳವೆಕೋಡಿ. ಓಕೆ, ಎಷ್ಟನೇ ವಾರ್ಡ್ ಬರ್ತಿದ್ದು?
ಇದು ಏಳಲ್ಲ, ಆರನೇ ವಾರ್ಡು. ಹಾಂ
ನಗರಸಭೆ, ಸಾಗರ ನಗರಸಭೆ ಆರನೇ ವಾರ್ಡ್.
ಹಾಂ ಹಾಂ ನೋಡಿ, ನಮ್ಮ ಕೌನ್ಸಿಲರ್ ನಾನು ಕೇಳ್ಕೊತಿದ್ದೀನಿ, ದಯವಿಟ್ಟು ಇದು ಆರನೇ ವಾರ್ಡ್ ಬರುತ್ತೆ, ಅಂಡ್ಲೆಕೊಪ್ಪ ಆರನೇ ವಾರ್ಡ್ ಬರುತ್ತೆ, ದಯವಿಟ್ಟು ಇಲ್ಲಿ. ಮತ್ತು ನಗರಸಭೆ ಅಧಿಕಾರಿಗಳನ್ನು ಕೇಳ್ಕೊತಿದ್ದೀವಿ ನಾವೀಗ, ಮತ್ತು ಶಾಸಕರನ್ನು ಕೇಳ್ಕೊತಿದ್ದೀವಿ ನಾವೀಗ. ದಯವಿಟ್ಟು ನಮಗೆ ಇಲ್ಲಿ ಆಗ್ತಕ್ಕಂಥ ಅನಾನುಕೂಲಗಳನ್ನ ಸರಿ ಮಾಡ್ಕೊಳ್ಬೇಕಾಗಿ ಮತ್ತೆ ಕೇಳ್ಕೊತಿದ್ವಿ ನಾವೀಗ. ಮತ್ತು ಇದು ಎರಡು ವರ್ಷ ಆಯ್ತು ನಾವು ಕೇಳ್ಕೊತಾ ಇದ್ದೀವಿ, ಇವತ್ತು ಕೇಳ್ತಾ ಇಲ್ಲ ನಾವೀಗ. ಎರಡು ವರ್ಷದಿಂದ ನಾವು ನಗರಸಭೆ ಹೋಗ್ತಿದ್ದೀವಿ ಅಲ್ಲಿ, ಅವ್ರಿಗೆ ಹೇಳ್ತಿದ್ದೀವಿ ಅಲ್ಲಿ, ಆಯ್ತಾ, ಮಾಡ್ಕೊಡಿ ಅಂತ ಕೇಳ್ತಿದ್ದೀವಿ, ಇವತ್ತರೆಗೂ ಮಾಡ್ಕೊಟ್ಟಿಲ್ಲ ಅಲ್ಲಿ. ಹಾಗಾಗಿ ದಯವಿಟ್ಟು ನಾವು ಎಲ್ಲರೂ ಸಹ ಸಂಬಂಧಪಟ್ಟ ಎಲ್ಲರೂ, ಕೌನ್ಸಿಲರು ಮತ್ತು ಅಧಿಕಾರಿಗಳು ಮತ್ತು ಶಾಸಕರು ಎಲ್ಲರೂ ಸಂಬಂಧಪಟ್ಟ ಎಲ್ಲರೂ ದಯವಿಟ್ಟು ಇಲ್ಲಿ ಈ ಕಡೆ ಗಮನ ಹರಿಸಿ ಈ ನಮ್ಗೆ ಏನು ಅನಾನುಕೂಲ ಆಗ್ತಿದೆಯೋ ಇದನ್ನು ಸರಿ ಮಾಡ್ಕೊಡ್ಬೇಕಾಗಿ ಅವರಲ್ಲಿ ನಾವು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತಿದ್ವಿ ನಾವೀಗ.
ಓಯ್
ಚೂರು ಮುಂದೆ ಬಂದು ಈ ಕಡೆ ಅಲ್ಲಿ ಅಲ್ಲಿ ಮುಂದೆ ತುಂಬಾ ಸಮಸ್ಯೆ ಇಲ್ಲ, ಅಲ್ಲಿ ಮುಂದೆ ಬಂದ್ಬಿಡಿ
ಗಾಡಿ
ಅಲ್ಲಿ
ವಾಯ್.
ಸ್ವಲ್ಪ ಸೈಡಿಗೆ ನಿಂತ್ಕೊಡ್ರಲ್ಲ, ರಸ್ತೆ ಕಾಣಾಗೆ ಸ್ವಲ್ಪ ಸೈಡಿಗೆ ನಿಂತ್ಕೊಡ್ರಲ್ಲ, ರಸ್ತೆ ಕಾಣಲ್ಲ ನೋಡಿ. ಪರಿಸ್ಥಿತಿ ಹಿಂಗಿದೆ, ಇದ್ರಲ್ಲಿ ಓಡಾಡೋದಾಗೆ ಮಕ್ಳು ಹೇಗೆ ಓಡಾಡ್ತಾರೆ ಅಲ್ಲಿ, ವೆಹಿಕಲ್ಗಳು ಹೇಗೆ ಓಡಾಡ್ತವೆ ಇಲ್ಲಿ ನೋಡಿ ಇಲ್ಲಿ. ಇದು
ಹೋಗೋದೇ ಕಷ್ಟ.
ಇಲ್ಲಿ ವಯಸ್ಸಾದ್ರಲ್ಲಿ ಹೇಗೆ ಓಡಾಡ್ತಿರಲ್ಲ, ಮಕ್ಕಳು ಬರೋದಾಗೆ, ವಯಸ್ಸಾದ ಶಾಲೆ ಮಕ್ಕಳಿಗೆ ಓಡಾಡೋದಾಗಿ ಈ ಜಾಗದಲ್ಲಿ ಈಗ. ದಯವಿಟ್ಟು ಸಂಬಂಧಪಟ್ಟವ್ರು ಇದಕ್ಕೆ ಗಮನಿಸ್ಬೇಕಾಗಿ ನಾವು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತೀವಿ ದಯವಿಟ್ಟು. ನೋಡಿ ಈ ಪರಿಸ್ಥಿತಿಲಿ ಓಡಾಡೋದು ಹೇಗಿಲ್ಲ, ವಯಸ್ಸಾದ್ರಿಗೆ ತುಂಬಾ ಕಷ್ಟ ಇಲ್ಲಿ.
भाई अपना चार्ज कितना लिएगा?
ಬರೀ ಮೂವ್ಮೆಂಟ್ ಕೊಡಿ. ಹಾ.
ಹೇ.
ಮಾತಾಡ್ಬೋದು.
ನೋಡಿ ನಮ್ಮ ರೋಡ್ ಹೆಂಗಿದೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಮಳೆ ದಾಟ್ಕೊಂಡು ಹೋಗ್ಬೇಕು ಪರಿಸ್ಥಿತಿ ಹೆಂಗಾಗಿದೆ ನೋಡಿ ಇಲ್ಲಿ. ಎಲ್ಲ ನೀರು ಬಂದು ಪೂರ್ತಿ ಇಟ್ಕೊಳ್ಳುತ್ತೆ, ಬಂದು ನೀರು ಪೂರ್ತಿ ಇಲ್ಲ. ಇಲ್ಲಿ ನೋಡಿ, ದೋಣಿ ಹಾಕೋದೊಂದು ಬಾಕಿ ಇದೆ ಇಲ್ಲಿ, ಅಷ್ಟು ಮಟ್ಟಿಗೆ ಇದೆ ಪರಿಸ್ಥಿತಿ ಇಲ್ಲಿ. ಆಯ್ತಾ?
ರೋಡ್ ಇಲ್ಲ ಯಾವ ಕಡೆನೂ ನೋಡಿ, ಇರೋದು ಒಂದೇ ರೋಡ್.
ಯಾವುದಿಲ್ಲ ರೋಡ್ ನೋಡಿ. ನಮ್ಗೆ ಇರೋದು ಒಂದು ಅರವತ್ತು ಅರವತ್ತೈದು ಮನೆಗಳಿದಾವೆ ಇಲ್ಲಿ. ಎಲ್ಲ ಇದೇ ದಾರಿಯಲ್ಲಿ ಓಡಾಡ್ಬೇಕು ಪೂರ್ತಿ ಎಲ್ಲ. ಭೀಮನೇರಿ ಗ್ರಾಮ ಪಂಚಾಯತಿ ಬರೋದಿದು. ಆಮೇಲೆ ಸಂಗ್ಲ ಗ್ರಾಮ, ಭೀಮನೇರಿ ಗ್ರಾಮ ಪಂಚಾಯತಿ, ಹುಲ್ಲತ್ತಿ ಹೊಸ ಕಾಲೋನಿ ಅಂತ ಹೇಳ್ಬಿಟ್ಟಿದ್ದು. ಇಲ್ಲೊಂದು ಅರವತ್ತು ಎಪ್ಪತ್ತು ಮನೆಗಳಿದಾವೆ ಇಲ್ಲಿ. ಎಲ್ಲರೂ ಇಲ್ಲೇ ಓಡಾಡ್ಬೇಕು, ವಯಸ್ಸಾದವರು.
ಒಂದು ಒಂದೇ ರೋಡ್ ಇರೋದು, ಒಂದೇ ರೋಡ್ ಇರೋದು.
ಮತ್ತೆ ಇಲ್ಲಿ ಕೆಲ್ಸಕ್ಕೂ ಹೆಂಗಸರುಗಳೆಲ್ಲ ಇದಾರಲ್ಲೆಲ್ಲ, ಅವ್ರು ಇಲ್ಲೇ ಓಡಾಡ್ಬೇಕಾಗುತ್ತೆ ಅಲ್ಲೆಲ್ಲ. ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಿದೆ ಇಲ್ಲಿ ಪರಿಸ್ಥಿತಿ. ಇಲ್ಲ ನಾವು ರೋಡ್ ಮಾಡ್ಕೊಡಿದ್ದು ಕೇಳಿದೀವಿ ಅಲ್ಲಿ, ನಗರಸಭೆಗೆ ಕೇಳಿದೀವಿ ನಾವಲ್ಲಿ, ಆಯ್ತಾ? ಹಾ, ಹಾಗಾಗಿ ದಯವಿಟ್ಟು ನಾವು ಇಲ್ಲಿ ಮನವಿ ಮಾಡೋದು ಅಷ್ಟೇ. ಈಗ ಗ್ರಾಮ ಪಂಚಾಯತಿಯವ್ರಿಗೆ ಕೇಳ್ಕೊತಿದೀವಿ, ಮತ್ತೆ ಅಲ್ಲಿ ನಗರಸಭೆಗೆ ಕೇಳ್ಕೊತಿದೀವಿ. ನಮ್ಗೆ ದಯವಿಟ್ಟು ನಾವು ರೋಡ್ ಮಾಡಿಸ್ಕೊಡಿ ನಮ್ಗೆ ದಯವಿಟ್ಟು ಇಲ್ಲಿ, ಮತ್ತೆಲ್ಲ ಅನುಕೂಲ ಮಾಡ್ಕೊಡಿ.
ರೋಡ್ ಮಾಡಿಸ್ಕೊಡಿ.
ಮತ್ತೆ ಶಾಸಕರಲ್ಲೂ ಮನವಿ ಮಾಡ್ಕೊತಿದ್ವಿ ನಾವು, ಆಯ್ತಾ? ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರಿಗೂ ನಾವು ಕೇಳ್ಕೊತಿದ್ವಿ, ನಮ್ಗೆ ಇಲ್ಲಿ ದಯವಿಟ್ಟು ಒಂದು ಓಡಾಡ್ಲಿಕ್ಕೆ ರೋಡ್ ಮಾಡ್ಕೊಟ್ಟು ಹೆಂಗಸರು, ಮಕ್ಕಳು, ವೃದ್ಧರು ಎಲ್ಲರಿಗೂ ಅನುಕೂಲ ಆಗುತ್ತೆ ಮಾಡ್ಕೊಟ್ರೆ ನಿಮಗೆ. ಅದನ್ನ ಮನವಿ ಮಾಡ್ಕೊತೀನಿ, ದಯವಿಟ್ಟು ಮಾಡ್ಕೊ.
ಈ ರಸ್ತೆ ಇಲ್ಲಿಂದ ಎಂಡ್ ತನಕನೂ ಗಾಡಿ ಹೊಡ್ಕೊಂಡು ಹೋಗೋದು ಕಷ್ಟ, ಬರೋದು ಕಷ್ಟ. ಆಮೇಲೆ ಸ್ಟೂಡೆಂಟ್ಸ್ ಎಲ್ಲ ಇರೋದು ಈ ಕಡೆನೇ ಜಾಸ್ತಿ. ಇಲ್ಲಿಂದ ಆ ಕಡೆನೆ ಸಣ್ಣ ಸಣ್ಣ ಹುಡುಗರೆಲ್ಲ ಶಾಲೆಗೆ ಹೋಗೋರು, ಕಾಲೇಜಿಗೆ ಹೋಗೋರು.
ನಾ ಎಷ್ಟೊತ್ತು ನೋಡ್ತಾ ಇದ್ದೆ, ನೋಡ್ಬಿಟ್ಟು ಈಗ ಊಟಕ್ಕೆ ಹೋದೆ. ಫೋನ್ ಹತ್ರ ಮಾತಾಡ್ರಿ ಮಾತಾಡ್ರಿ.
ಕತ್ಲಾಗ ರಾತ್ರಿ ತಿರುಗಾಡಂಗಿಲ್ಲ.
ಹಲೋ, ನೋಡಿ, ಇದು ಇದು ಭೀಮೆ ಗ್ರಾಮ ಪಂಚಾಯತಿ ಬರ್ತಕ್ಕಂಥ ಏರಿಯಾ ಜಾಗ ಇದು. ಸಂಗ್ಲ ಇದಕ್ಕೆ ಬರುತ್ತೆ ಇಲ್ಲಿ. ಹುಲ್ಲತ್ತಿ ಹೊಸ ಕಾಲೋನಿ ಅಂತ ಬಿಟ್ಟು ಏರಿಯಾ ತೆಗೆದುಕೊಂಡು ಇಲ್ಲಿ ಒಂದು ಎಪ್ಪತ್ತೈದು ಮನೆಗಳಿದಾವೆ ಇಲ್ಲೆಲ್ಲ.
ತಂಗ್ಳ ಗ್ರಾಮ.
ಒಂದು ಎಪ್ಪತ್ತೈದು ಮನೆಗಳು ಇಲ್ಲಿ ಬರ್ತಾವೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ರೋಡಿನ ವ್ಯವಸ್ಥೆ ನೋಡ್ರಿ ಹೇಗಾಗಿದೆ ಅಂದರೆ, ಸ್ವಲ್ಪ ನೋಡಿ ಇಲ್ಲಿ. ಇಲ್ಲಿ ಓಡಾಡ್ಲಿಕ್ಕೆ ಆಗ್ತಿಲ್ಲ, ತುಂಬ ಕಷ್ಟ ಆಗ್ತಿದೆ ಓಡಾಡ್ಲಿಕ್ಕೆ. ಹೆಂಗಸರು, ಮಕ್ಕಳು, ವೃದ್ಧರು, ಮತ್ತು ಶಾಲೆಗೆ ಹೋಗೋ ಮಕ್ಕಳು ತುಂಬ ಜನ ಇದ್ದಾರೆ ಇಲ್ಲಿ. ಶಾಲೆಗೆ ಹೋಗೋ ಮಕ್ಕಳಿಗೆ ಇಲ್ಲಿ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಸಮಸ್ಯೆ ಆಗ್ತಿದೆ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ. ಮತ್ತು ಈ ನೀರಿದೆಯಲ್ಲ, ಈ ನೀರು ಪೂರ್ತಿ ಮನೆಯೊಳಗೆ ನುಗ್ತಾ ಇದೆ. ಚರಂಡಿ ಇಲ್ಲದೆ ಇರೋದ್ರಿಂದ ಚರಂಡಿ ಇಲ್ಲದೆ ಇರೋದ್ರಿಂದ ನೀರು ಮಳೆ ಜೋರಾಗಿ ಮಳೆ ಬಂದ ಕೂಡಲೇ ಈ ನೀರು ಪೂರ್ತಿ ಮನೆಯೊಳಗೆ ನುಗ್ತಾ ಇದೆ. ಈಗ ನೋಡಿ, ಅಲ್ಲಿ ನೋಡಿ, ಆ ಮನೆ ಅಲ್ಲಿಯೂ ನೀರು ಹೋಗ್ತಿದೆ ನೋಡಿ, ಈ ಮನೆ ನೀರು ಹೋಗ್ತಿದೆ, ಮನೆಯೊಳಗೆ ನೀರು ಹೋಗ್ತಿದೆ.
ಹರ್ಕಂಡೆ ಹೋಗುತ್ತೆ ಕೆಳಗೆ
ದಯವಿಟ್ಟು
ತೊಂದರೆ ಈ ಮನೆಗಂತೂ ಪಾಪ.
ಕೆಳಗೆ ತನಕ ಹರ್ದೇ
ಹಾಂ ಹಾಂ
ಪ್ರತಿ ವರ್ಷನೂ ಮನೆಗೆ ನೀರು ಬಂದ್ಬಿಟ್ಟು ನುಗ್ಗೋದು. ಪ್ರತಿ ವರ್ಷನೂ ಮನೆಗೆ ನೀರು ಬಂದು ನುಗ್ಗೋದು. ಒಂದು ಇಲ್ಲಿ ರೋಡಿನ ವ್ಯವಸ್ಥೆನೇ ಇಲ್ಲ. ಪ್ರತಿ ವರ್ಷನೂ ಕಂಪ್ಲೇಂಟ್ ಹೇಳ್ತಾನೇ ಇದ್ದೀವಿ, ಯಾರು ಬಂದು ನೋಡಲ್ಲ, ಮಾಡಲ್ಲ.
ಹ್ಞೂ, ಓಟಿನ ಟೈಮಿಗೆಲ್ಲ ಬರ್ತಾರೆ.
ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಯಾರು ಮುಂದೆ ಬಂದುಬಿಟ್ಟು
ನಮ್ಗೆ ಓಟ್ ಹಾಕ್ರಿ, ಎಲ್ಲ ರೆಡಿ
ಬರೀ
ಹಾಂ
ಮಾಡ್ಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ.
ಓಡಾಡಕ್ಕೆ ಓಡಾಡೋಕ್ಕೂ ಆಗಲ್ಲ, ಭಾರಿ ಕೆಸರು.
ಓಟ್ ಹಾಕು ರೆಡಿ ಮಾಡಿಕೊಡ್ತೀವಿ ಅಂತಾರೆ ಅಷ್ಟೇ.
ಎಂಥ ಮಣ್ಣು ಇಲ್ಲ ಇಲ್ಲಿ.
ಓಡಾಡೋಕ್ಕಾಗಲ್ಲ, ಭಾರಿ ಕೆಸರು, ಕಾಲಿಗೆ ಸಿಕ್ಕೊಳ್ಳುತ್ತೆ.
ಓಡಾಡೋಕ್ಕಾಗಲ್ಲ. ಶಾಲೆಗೆ ಹೋಗೋ ಮಕ್ಕಳಿಗಂತೂ ತುಂಬಾ
ಆಟೋಗಳು ಕೂಡ ಬರಲ್ಲ ಅಂತಾರೆ ಇಲ್ಲಿಗೆ.
ಚಪ್ಪಲಿ ಓಡಾಡಿದ್ರೆ ಕ ಚಪ್ಪಲಿನೇ
ತೊಂದರೆ.
ಅಲ್ಲೇ ನಿಂತ್ಕೊಂತಾರೆ ಆಟೋದವರು.
ಒಳಗೋಗುತ್ತೆ,
ನಾವು ಇಲ್ಲಿ ತಂಗ
ಹ್ಞೂ
ಚಪ್ಪಲಿನೇ
ನಡಿಯೋಕ್ಕಾಗ್ದಿದ್ದಾರೆ ಎಂತ ಮಾಡೋದು?
ಆಟೋ ಆಟೋ ಅಂತೂ ಅಲ್ಲಿ ಮೇನ್ ರೋಡ್ ಅಲ್ಲಿ ಅಲ್ಲಿ ತನಕ ಬಿಡ್ತಾರೆ, ಅಲ್ಲಿಂದ ನಡ್ಕೊಂಡು ಬರಬೇಕು ನಾವು.
ಒಳಗೋಗುತ್ತೆ, ಕೆಸರು ಕೆಸರು. ಆಟೋ ಬರೋಕ್ಕೂ ಆಗಲ್ಲ, ಒಂದು ಬೈಕ್ ಸಮೇತ ಬರೋಕ್ಕಾಗಲ್ಲ. ಬೈಕ್ ಸಮೇತ ಬಂದರೆ ಬಿದ್ದೇ ಹೋಗುತ್ತೆ ಬೈಕು.
ಹಾಂ, ಬೈಕಲ್ಲೂ ಇಬ್ಬಿಬ್ಬರಂತೂ ಬರೋಕ್ಕೆ ಆಗೋದಿಲ್ಲ, ಜಾರ್ಕೊಂಡು ಬೀಳೋದೆ.
ಆಟೋ ಸ ಆಟ್ ಹ್ಞೂ ಬರೋಕ್ಕೂ ಆಗಲ್ಲ. ಆಟೋ ಅಂತೂ ಪಾಸೇ ಆಗಲ್ಲ, ಅಷ್ಟು ಕಚ್ಕೊಂಡು ಬಿಡುತ್ತೆ ಇದು ಚಕ್ರ, ಬರೋದೇ ತೊಂದರೆ.
ಹ್ಞೂ ನಮ್ಮ ಮನೆಗಂತೂ ಪ್ರತಿ ವರ್ಷವೂ ಆ ಮೊಣ್ಕಾಲು ನೀರು ಅಷ್ಟು ಬರುತ್ತೆ. ದಿನ ಕ್ಲೀನ್ ಮಾಡೋದು, ಇದು ಮಾಡೋದು ಆಯ್ತದೆ ಪ್ರತಿ ವರ್ಷನೂ.
ಹಂಗಾಗಿ ಚರಂಡಿ ಹತ್ರ ಕಲ್ಲು ಚಪ್ಪಡಿ ಹಾಕಿದ್ದೀವಿ, ಆದರೂ ಕಲ್ಲು ಚಪ್ಪಡಿಯಿಂದ ಒಳಗಡೆನೇ ನುಗ್ಗುತ್ತೆ ನೀರು.
ಚರಂಡಿ ವ್ಯವಸ್ಥೆನೇ ಇಲ್ಲ.
ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿ.
ಹಾಂ,
ಹಾಂ ಹಾಂ, ಭೀಮನೇರಿ ಗ್ರಾಮ ಪಂಚಾಯತ್.
ಇದು ಭೀಮನೇರಿ ಗ್ರಾಮ.
ಭೀಮನೇರಿ ಗ್ರಾಮ ಪಂಚಾಯತಿ.
ಹೌದೌದು, ಬಂದಿಲ್ಲ.
ಯಾರು ಬರಲ್ರಿ ಇಲ್ಲಿ,
ಮೊನ್ನೆ
ಅಧಿಕಾರಿಗಳು ಬಂದು ನೋಡ್ಕೊಂಡು
ಯಾರು ಬರೋದಿಲ್ಲ.
ಮೊನ್ನೆ.
ಹೋಗಿದಾರಲ್ಲ, ಇಲ್ಲಿ ಪರಿಸ್ಥಿತಿ ನೋಡ್ಕೊಂಡು ಹೋಗಿದ್ದಾರೆ, ಸರಿ ಮಾಡ್ತೀವಿ ಅಂತ ಹೇಳೋಗಿದ್ದಾರೆ,
ಆ ಸರಿ ಹಾಲಪ್ಪ ಬಂದ್ರೆ ಅವರೂ ಬರಲಿಲ್ಲ, ಬೇಳೂರವ್ರು ಬಂದ್ರೆ ಅವರೂ ಬರಲಿಲ್ಲ ಈ ಸರಿ.
ಸರಿ ಮಾಡ್ತೀವಿ ಅಂತ ಹೇಳೋಗಿದ್ದಾರೆ.
ಏ ಬಂದು ಹಣಕ್ಕೆ ನೋಡ್ತಾರೆ,
ಗ್ರಾಮ ಪಂಚಾಯತ್ದವ್ರು ಅದೇ ಮಾಡ್ತಾರೆ.
ಈ ನಮೂನಿ ಕಷ್ಟ ಕೊಡ್ತಾರೆ. ಹಾಂ, ಒಂದು ದಿವಸ ಬಂದು ಒಂದು ದಿವಸ ಏನಂತ ಎಂತ ಆಗಿತ್ತು ಅಂತ ಒಂದು ಹಣಕ್ಕೂ ನೋಡೋದು ಸಮೇತ ನೋಡಲ್ಲ. ಈ ನಮೂನಿ ಪರಿಸ್ಥಿತಿ ಇದೆ ಇಲ್ಲಿ.
ಮಾಡ್ಕೊಡ್ತೀನಿ ಅಂದ್ರೆ ಎಲೆಕ್ಷನ್ ಟೈಮಲ್ಲಿ
ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ, ಯಾವಾಗ ಮಾಡ್ಕೊಡೋದು ನಾವು ಸತ್ತ ಮೇಲ?
ಮಾಡ್ಕೊಡ್ತಾರೆ, ಆಗ ಮಾಡ್ಕೊಡ್ತಾರೆ ಅಂತ ಕಾದ ಕಾದ
ಹಾಂ
ಸಣ್ಣ ಸಣ್ಣ ಮಕ್ಕಳಿಗೆ ರೋಡ್ ಇಲ್ಲ,
ಮಾಡ್ಕೊಡ್ಲೇ ಇಲ್ಲ.
ಹಾಂ, ಶಾಲೆ ಹೋಗೋ ಮಕ್ಕಳಿಗೆ ರೋಡ್ ಇಲ್ಲ ಪರಿಸ್ಥಿತಿ, ಸಣ್ಣ ಮಕ್ಕಳಿಗೆ.
ಶಾಲೆಗೆ ಹೋಗಕ್ಕೆ ಪೂರ ಸುತ್ತಾಡ್ ಹೋಗ್ಬೇಕು ಮಕ್ಕಳು.
ಹಾಂ, ಕಾಂಪ್ಲೆಕ್ಸ್ ಒಳಗಡೆ ಶಾಲೆ ಹೋಗ್ಬೇಕು, ಆ ಒಂದು ಪರಿಸ್ಥಿತಿ ಅಂದರೆ ಅದು ಹೇಳೋದಲ್ಲ. ಆ ನಮೂನಿ ಪಾಪ ಮಕ್ಕಳು ಹಾಂ ಕಾಂಪೌಂಡ್ ದಾಟಿ ಹೋಗ್ಬೇಕು ಒಂದು.
ವ್ಯವಸ್ಥೆನೇ ಇಲ್ಲ.
ವಾರ್ಡ್ ಮೆಂಬರ್ ಯಾರು ಇಲ್ಲಿ?
ಹಾಂ.
ನಿಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಯಾರು?
ನಮ್ಮ ಶಂಕರಪ್ಪನವರು ಆರನೇ ವಾರ್ಡು.
ಅಲ್ಲಿ ಇದಕ್ಕೆ ಇದಕ್ಕೆ ಶಂಕರಪ್ಪ ಇಲ್ಲಿ ಗೌರಮ್ಮ,
ಅಲ್ಲ, ಈ ಕಡೆ ಗೌರಮ್ಮ, ಗೌರಮ್ಮ
ಗೌರಮ್ಮ ಗೌರಮ್ಮ ಬರ್ತಾರೆ, ಆ ಕಡೆ
ಇಲ್ಲಿ ಗೌರಮ್ಮ ಅಂತ ಹೇಳ್ಬಿಟ್ಟು
ಯಾವ ಪಂಚಾಯತಿ ಬರುತ್ತದ?
ಶಂಕರಪ್ಪನವ್ರು ಬರ್ತಾರೆ.
ಭೀಮನೇರಿ,
ಗ್ರಾಮ ಪಂಚಾಯತಿ ಈ ಕಡೆ, ಯಾವ ನಗರಸಭೆ ಆ ಕಡೆ ನಗರಸಭೆ ಸೇರುತ್ತೆ ಆರನೇ ವಾರ್ಡಿಗೆ.
ಇದು ಗ್ರಾಮ ಪಂಚಾಯತಿ ಬರುತ್ತೆ ಇಲ್ಲಿ.
ಭೀಮನೇರಿ ಗ್ರಾಮ ಪಂಚಾಯತಿ ಬರುತ್ತೆ.
ಇಲ್ಲಿ ಹೌದೌದು, ಗೌರವ ಗೌರಮ್ಮ ಅಂತ ಹೇಳ್ಬಿಟ್ಟು ಇಲ್ಲಿ ವಾರ್ಡಿಗೆ ಬರ್ತಾರೆ ಇಲ್ಲಿ.
ಎಂತಕ್ಕೂ ಬರಲ್ಲ, ಫೋನ್ ಮಾಡೋ ಫೋನೇ ಎತ್ತಲ್ಲ ಅವ್ರು.
ಹಾಂ,
ಭಾಳ ಸಮಸ್ಯೆ ಭಾಳ ಆಗಿದೆ. ಚರಂಡಿ ವ್ಯವಸ್ಥೆ ಇಲ್ಲ. ಆಮೇಲೆ ಆದಷ್ಟು ಬೇಗ ನಗರಸಭೆಯವ್ರು ಬಂದು ಅದನ್ನು ಪರಿಶೀಲನೆ ಮಾಡಿ ಆದಷ್ಟು ಬೇಗ ಮಾಡಿಕೊಟ್ರೆ ನಮಗೂ ತುಂಬ ಅನುಕೂಲ ಆಗುತ್ತೆ, ಜನರಿಗೆ, ಸಾರ್ವಜನಿಕರಿಗೆಲ್ಲ ಅನುಕೂಲ ಆಗುತ್ತೆ. ದಯವಿಟ್ಟು ಇದನ್ನು ಸರಿ ಮಾಡಿ.
ಪಾಪ ಬೆಳಗ್ಗೆ ಶಾಲೆ ಮಕ್ಕಳು ಹೋಗೋಕ್ಕಂತೂ
ಶಾಲೆ ಶಾಲೆ ಮಕ್ಳು ಶಾಲೆ ಶಾಲೆ ಮಕ್ಕಳಿಗೆ ಹೋಗೋಕ್ಕೆಲ್ಲ ತೊಂದರೆ ಆಗ್ತಾಯಿದೆ. ಆದಷ್ಟು ಬೇಗ ಒಂದು ರೋಡೊಂದು ರೆಡಿ ಮಾಡಿಕೊಟ್ರೆ ತುಂಬ ಅನುಕೂಲ
ಇಲ್ಲಿ ಅವ್ರೊಂದು ರೋಡು ಬಿಡಲ್ಲ, ಕಾಂಪೌಂಡ್ ದಾಟಿ
ಕಾಂಪೌಂಡ್ ದಾಟಿ ಆ ಕಡೆ ಹೋಗ್ತೀವಿ, ಒಂದು ರೋಡು ಬಿಡಲ್ಲ, ಒಂದು ರೋಡು ವ್ಯವಸ್ಥೆನೇ ಇಲ್ಲ.
ಆಗುತ್ತೆ. ದಯವಿಟ್ಟು ಅಧಿಕಾರಿಗಳೆಲ್ಲ ಬಂದು ಸರಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀವಿ.
ವಯಸ್ಸಾದವ್ರಿಗೆ ಏನಾದ್ರು ಆರಾಮಿಲ್ಲ ಅಂತ ಒಯ್ಬೇಕಂದ್ರೆ ಆಟೋದವ್ರು ಅಲ್ಲಿ ನಿಲ್ಸೋಗ್ತಾರೆ.
ಅದೇ.
ಮನವಿ ಇಷ್ಟೇ. ಇಲ್ಲಿ ಸಮಸ್ಯೆಗಳು ತುಂಬ ಇದ್ದಾವೆ.
ಆಟೋ ಪಾಸೇ ಆಗಲ್ಲ, ಅಲ್ಲಿಂದ ಅಲ್ಲೇ ಹೋಗ್ತಾವೆ ಆಟೋ ಎಲ್ಲ.
ಇಲ್ಲಿ ಚರಂಡಿ, ರಸ್ತೆ ಎಲ್ಲ ಸಮಸ್ಯೆಗಳಿದೆ. ಆದಷ್ಟು ಬೇಗ ಅದು ಮಾಡಿಕೊಟ್ಟು ಈ ಏರಿರ್ತಕ್ಕಂಥ ಎಲ್ಲರಿಗೂ ಒಂದು ಅನುಕೂಲ ಮಾಡ್ಕೊಡೋಕೆ ನಾವು ಅವರಿಂದ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತೀವಿ ದಯವಿಟ್ಟು ಇಲ್ಲಿ.